ಅಡ್ವೈಸರಿ ಅವಶ್ಯಕತೆ ಇದೆ, ನೀ ಹೆಂಗೂ ಬ್ಯಾಂಕಲ್ಲಿದ್ದವನು, ನೀ ಮಾಡ್ಬೋದಾ ಅಂತ. ಕನ್ಸಲ್ಟೆಂಟ್ ಆಗಿನೋ ಅಡ್ವೈಸರ್ ಆಗಿನೋ ಅಥವಾ ತಾನು ದೊಡ್ಡವರು ಯಾರನ್ನೋ ಎಂಪ್ಲಾಯ್ ಮಾಡಿದ್ದೀನಿ ಅನ್ನುವ ಹಾಗೆ ನಡೆಸ್ಕೋತಾ ಇರಲಿಲ್ಲ ಅವರು. ಒಂದು ವರ್ಷ ಆಯಿತು, ಪ್ರಾಜೆಕ್ಟಿಗೆ ಫಂಡಿಂಗ್ ಸಿಗಲಿಲ್ಲ, ಗೌರ್ಮೆಂಟ್ ಆರ್ಡರ್ಸ್ ಪ್ರಾಬ್ಲಮ್ ಇತ್ತು, ಸರ್ಕಾರದ ಕೆಲವು ನಡವಳಿಕೆಗಳು, ಸರ್ಕಾರದ ಕೆಲವು ಕ್ಲಿಯರೆನ್ಸಸ್ ಬರಲಿಲ್ಲ. ಇವು ಡಿಸೋಜ ನನ್ನ ಒಡ ಹುಟ್ಟಿದವರೇನೋ ಅಂತ ಅನ್ನಿಸ್ಬಿಡ್ತಾ ಇತ್ತು ಯಾವಾಗಲೂ. ದೇವರಲ್ಲಿ ಭೇದ ಭಾವ ಇಲ್ಲ ಅಲ್ಲ, ನಮಗೆ ತಾನೇ ಆ ಭೇದ ಭಾವ ಅಂತ ಅವರು ಅವ್ರು ಅರ್ಥ ಮಾಡ್ಕೊಂಡಂತಹ ಜೀವನ ಅದು. Four M management of mad monkey mind, ನೂರ ಎಂಟು ದಿನಗಳ ಸೀರೀಸ್. ನಮ್ಮ ಆರ್ಡಿನರಿ ಮೈಂಡನ್ನು ಎಕ್ಸ್ಟ್ರಾರ್ಡಿನರಿ ಮಾಡೋದು ಹೇಗೆ, ವೀಕರ್ ಮೈಂಡನ್ನು ಸ್ಟ್ರಾಂಗರ್ ಮೈಂಡ್ ಮಾಡುವುದು ಹೇಗೆ, ಅದು ಖರ್ಚಿಲ್ಲದೆ ದಿನನಿತ್ಯದ ಸಂದರ್ಭಗಳನ್ನು, ಎಕ್ಸ್ಪೀರಿಯನ್ಸಸ್ಸನ್ನು ಅದನ್ನು ನೋಡಿ ಕಲಿಯುವುದು ಹೇಗೆ, ತಪ್ಪುಗಳು ಮಾಡದೇ ಇರುವುದು ಹೇಗೆ, ಆಗಿರುವ ತಪ್ಪುಗಳನ್ನು ತಿದ್ದುಕೊಳ್ಳುವುದು ಹೇಗೆ, ಇದೆಲ್ಲವೂ ಮಾಡ್ತಾ ಇದ್ದಂಗೆ ನಾವು ಸ್ಟ್ರಾಂಗ್ ಆಗ್ತಾನೇ ಇರ್ತೀವಿ. ಅಂತಹ ಒಂದು ಸಂದರ್ಭ ನನ್ನ ಲೈಫಲ್ಲಿ ಡಿಸೋಜಾ ಅನ್ನೋರೊಬ್ಬರ ಪರಿಚಯ ಆಯಿತು. ಬಹುಶಃ ಇದು ನೈಂಟಿ ಸಿಕ್ಸ್ ನೈಂಟಿ ಸೆವೆನ್, ಮಂಗಳೂರಿನವರು. ನಾನು ಬ್ಯಾಂಕ್ ಬಿಟ್ಟಿದ್ದ ಹೊಸ್ತು, ನನಗೆ ಕ್ಲೈಂಟ್ಸ್ ಬೇಕಾಗಿತ್ತು. ಅಷ್ಟೊತ್ತಿಗೆ ಒಬ್ಬರು ವೆಂಕಟೇಶ್ ಅಂತ ಪರಿಚಯ ಮಾಡಿಸಿದ್ರು. ಇವರೊಂದು ವಾಟರ್ ಪಾರ್ಕ್ ಮಾಡ್ತಾ ಇದ್ದಾರೆ, ಮಾನಸ ವಾಟರ್ ಪಾರ್ಕ್ ಅಂತ ಪಿಳುಕುಳದಲ್ಲಿ. ಅವರಿಗೆ ಫಂಡ್ಸು ಮತ್ತು ಅಡ್ವೈಸರಿ ಅವಶ್ಯಕತೆ ಇದೆ, ನೀ ಹೆಂಗೂ ಬ್ಯಾಂಕಲ್ಲಿದ್ದವನು, ನೀ ಮಾಡ್ಬೋದಾ ಅಂತ. ಹಾಗೆ ಭೇಟಿ ಮಾಡಿದೆ. ಅವರು ಸ್ಟ್ರಿಕ್ಟ್ ಆಗಿದ್ದರು, ಇದಕ್ಕೆ ಫೀಸ್ ಎಷ್ಟು ಚಾರ್ಜ್ ಮಾಡ್ತೀರಿ ಅಂತ ಕೇಳಿದ್ರು. ಹಾಗೆ ನಾನು ನಾನು ಪ್ರೋಟೋಕಾಲಲ್ಲೇ ಇದ್ದೆ, ತುಂಬ ಕೆಲಸ ಇದೆ ಅಂತೆಲ್ಲ ಹೇಳಿ. ಆದರೆ ಕೆಲಸ ಮಾಡ್ತಾ ಮಾಡ್ತಾ ಅವರ ವ್ಯಕ್ತಿತ್ವ ಎಷ್ಟು ಚೆನ್ನಾಗಿತ್ತಂತಂದರೆ, ನಾನು ಮಂಗಳೂರಿಗೆ ಹೋಗಬೇಕಾಗ್ತಿತ್ತು, ವಾರಕ್ಕೊಂದ್ಸಲ ಮಂಗಳೂರಿಗೆ ಹೋಗ್ತಾ ಇದ್ದೆ, ಅವರ ಮನೇಲೇ ಇಳಿಸ್ಕೊಳ್ಳೋರು. ಅದಾದಮೇಲೆ ಅವ್ರೇನು ಊಟ ಮಾಡ್ತಾರೆ, ನಾನು ಅವರ ಭಾಗಿಯಾಗ್ತಾ ಇದ್ದೆ ಅವರ ಊಟದಲ್ಲಿ. ಅವ್ರು ನನ್ನ ನಡೆಸ್ಕೋತಾ ಇದ್ದಿದ್ದ ರೀತಿ ಒಬ್ಬ ಕನ್ಸಲ್ಟೆಂಟ್ ಆಗಿನೋ ಅಡ್ವೈಸರ್ ಆಗಿನೋ ಅಥವಾ ತಾನು ದೊಡ್ಡವರು ಯಾರನ್ನೋ ಎಂಪ್ಲಾಯ್ ಮಾಡಿದ್ದೀನಿ ಅನ್ನುವ ಹಾಗೆ ನಡೆಸ್ಕೋತಾ ಇರಲಿಲ್ಲ ಅವರು. ತುಂಬ ಪ್ರೀತಿಯಿಂದ ನಡೆಸ್ಕೊಳ್ಳೋರು. ನನಗೆ ಆ ಪ್ರಾಜೆಕ್ಟ್ ಚೆನ್ನಾಗಾಗಬೇಕು ಅಂತ ಅನ್ಸ್ಲಿಕ್ಕೆ ಶುರು ಆಯಿತು. ಒಂದು ವರ್ಷ ಆಯಿತು, ಪ್ರಾಜೆಕ್ಟಿಗೆ ಫಂಡಿಂಗ್ ಸಿಗಲಿಲ್ಲ, ಗೌರ್ಮೆಂಟ್ ಆರ್ಡರ್ಸ್ ಪ್ರಾಬ್ಲಮ್ ಇತ್ತು, ಸರ್ಕಾರದ ಕೆಲವು ನಡವಳಿಕೆಗಳು, ಸರ್ಕಾರದ ಕೆಲವು ಕ್ಲಿಯರೆನ್ಸಸ್ ಬರಲಿಲ್ಲ. ಇಂಥದ್ದರ ಮಧ್ಯದಲ್ಲಿ ಅವರು ಕುಗ್ಗೋಗಿದ್ರು, ತುಂಬ ಇನ್ವೆಸ್ಟ್ ಮಾಡಿದರು, ಬ್ಯಾಂಕಲ್ಲಿ ಲೋನ್ ಬರದೇ ಇದ್ದರೆ ಪ್ರಾಜೆಕ್ಟ್ ಆಗಲ್ಲ. ಒಂದು ಕಡೆ ಬ್ಯಾಂಕ್ ಲೋನು, ಇನ್ನೊಂದು ಕಡೆ ಪ್ರಾಜೆಕ್ಟ್ ಕ್ಲಿಯರೆನ್ಸಸ್ಸು, ಇವೆರಡರ ಮಧ್ಯದಲ್ಲಿ ಜರ್ಜರಿತವಾಗಿತ್ತು. ಮತ್ತು ಅವರ ಪಾರ್ಟ್ನರ್ಸ್ ಎಲ್ಲ ಪ್ರೆಷರ್ ಹಾಕ್ಲಿಕ್ಕೆ ಶುರು ಮಾಡಿದರು, ಬೇಗ ಬೇಗ ಆಗಬೇಕು, ಇಲ್ದಿರ ನಾವೆಲ್ಲ ವಿಡ್ರಾ ಮಾಡ್ತೀವಿ ಅಂತ. ಇಂಥ ಸಂದರ್ಭದಲ್ಲಿ ನನ್ನ ಜೊತೆ ಅವ್ರು ಯಾವಾಗಲೂ ಹಂಚ್ಕೊಳ್ಳೋರು, ಹೀಗಾಗೋಗಿದೆ ಏನು ಮಾಡೋಣ ಅಂತ. ನಾವು ಒಂದು ಸ್ವಲ್ಪ ಪ್ರೆಷರೈಸ್ ಮಾಡಿದೆ, ನನಗೆ ಗೊತ್ತಿದ್ದಂಥ ಇನ್ಫ್ಲೂಯೆನ್ಸ್ಗಳನ್ನು ಯೂಸ್ ಮಾಡಿದೆ. ಮತ್ತು ಅವ್ರಿಗೆ ಲೋನ್ ಸ್ಯಾಂಕ್ಷನ್ ಆಯಿತು. ಅಲ್ಲಿವರೆಗೆ ನಾನು ಫೀಸ್ ಕೇಳಿರಲಿಲ್ಲ. ಅವರು ನಾನು ಅವ್ರ ಪರಿಸ್ಥಿತಿ ನಂಗೆ ಅರ್ಥ ಆಗಿದ್ದರಿಂದ ನಾನು ಕೇಳಲಿಕ್ಕೆ ಹೋಗಲಿಲ್ಲ.
ಆದರೆ ಈ ಪ್ರೋಸೆಸ್ಸಲ್ಲಿ ನನ್ನ ಜೊತೆ ಅವರು ಬೆಂಗಳೂರಿಗೆ ಬರಬೇಕಾಗ್ತಿತ್ತು, ಹುಡ್ಕೋಗೆ ಹೋಗಬೇಕಾಗ್ತಿತ್ತು, ಬೇರೆ ಬೇರೆ ಆರ್ಗನೈಸೇಷನ್ಸ್ಗೆ, ಸರ್ಕಾರದ ಡಿಪಾರ್ಟ್ಮೆಂಟ್ಸ್ಗೆ ಹೋಗಿ ಕ್ಲಿಯರೆನ್ಸಸ್ ನೋಡಬೇಕಾಗ್ತಿತ್ತು. ತುಂಬ ಆತ್ಮೀಯರಾಗ್ಬಿಟ್ರು. ಇವು ಡಿಸೋಜ ನನ್ನ ಒಡ ಹುಟ್ಟಿದವರೇನೋ ಅಂತ ಅನ್ನಿಸ್ಬಿಡ್ತಾ ಇತ್ತು ಯಾವಾಗಲೂ. ಅವ್ರಿಗೂ ಹಾಗೆ ಅನ್ನಿಸ್ತಾ ಇತ್ತು, ನಾನು ನಂಬಬಹುದು ಅಂತಂದರೆ ಶ್ರೀಹರಿ ಅವ್ರನ್ನ ನಂಬಬಹುದು ಅಂತ ಅವ್ರಿಗೂ ಅನಿಸಿತ್ತು. ಇದರ ಮಧ್ಯದಲ್ಲಿ ಎರಡು ಸಲ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ ಸರ್ ಅಂತಂದೆ. ನಾನು ಬರ್ತೀನಿ ನಡೀರಿ ಅಂತಂದರು. ಮತ್ತು ನೀವು ಕ್ರಿಶ್ಚಿಯನ್ನು, ನಾನು ಹಿಂದೂ, ನಮ್ಮ ದೇವಸ್ಥಾನಕ್ಕೆ ನೀವು ಬರ್ತೀರಾ ಅಂತ. ದೇವರು ಒಂದೇ ತಾನೇ ಅನ್ನೋರು. ದೇವರಲ್ಲಿ ಭೇದ ಭಾವ ಇಲ್ಲ ಅಲ್ಲ, ನಮಗೆ ತಾನೇ ಆ ಭೇದ ಭಾವ ಅಂತ ಅವರು ಅವ್ರು ಅರ್ಥ ಮಾಡ್ಕೊಂಡಂತಹ ಜೀವನ ಅದು. ನನ್ನ ಜೊತೆ ಬರ್ತಾಯಿದ್ರು. ಒಂದು ಸಲ ಕೇರಳದ ಒಂದು ದೇವಸ್ಥಾನಕ್ಕೆ ಬಂದರು. ಅದಾದಮೇಲೆ ಶಬರಿಮಲೆಗೆ ನನ್ನ ಜೊತೆ ನಂತರನೇ ಇರುಮುಡಿ ಕಟ್ಟಿ ಬಂದರು. ನನಗೆ ಆಶ್ಚರ್ಯ ಆಗಿದ್ದು ಆ ವ್ಯಕ್ತಿತ್ವ ಎಷ್ಟು ಸಿಂಪಲ್. ಮಾಡ್ತಾ ಇರೋದು ತುಂಬ ದೊಡ್ಡ ಪ್ರಾಜೆಕ್ಟ್, ಒಂದು ಹತ್ತು ಕೋಟಿಯ ಪ್ರಾಜೆಕ್ಟ್. ಹತ್ತು ಕೋಟಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಅಂತಂದರೆ it is ಇವತ್ತು ಒಂದು ನೂರು ಕೋಟಿ ಪ್ರಾಜೆಕ್ಟ್ ಅದು. ಆದರೆ ಅಂಥವರು ಇಷ್ಟು ಚಿಕ್ಕ ತಗ್ಗಿ ಬಗ್ಗಿ ನಡೀತಾರ, ಇಷ್ಟು ಕೆಳಮಟ್ಟದಲ್ಲಿ ನಮ್ಮ ಥರ ಯೋಚನೆ ಮಾಡ್ತಾರ ಅಂತ ಅನ್ನಿಸ್ತಾ ಇತ್ತು. ಆದರೆ ಅರ್ಥ ಮಾಡ್ಕೋತಾ ಮಾಡ್ಕೋತಾ ಅವರು ಈ ಧರ್ಮಗಳ ಆಚೆ ಬೆಳೆದವರು ಅವರು. ಈಗ ಜೀಸಸ್ ಕ್ರೈಸ್ಟನ್ನ ನಾವು ನಮ್ಮ ಬುದ್ಧ ಅಥವಾ ಬಸವಣ್ಣ ಇಂಥವ್ರಿಗೆ ಹೇಗೆ ಹೋಲಿಸಬಹುದು, ಹಾಗೆ ನಾನು ಡಿಸೋಜ್ ಅವ್ರನ್ನ ಇವರೆಲ್ಲರಿಗೆ ಹೋಲಿಸ್ಕೊಳ್ಳಿಕ್ಕೆ ಶುರು ಮಾಡಿದೆ. ಅಂಟಿತ್ತು ಅಂದರೆ ವ್ಯಾಪಾರದ ಅಂಟಿತ್ತು. ಆದರೆ ಆ ವ್ಯಾಪಾರದ ಅಂಟಲ್ಲಿ ಇನ್ನೊಬ್ಬರಿಗೆ ಹಂಗಿಸೋದು, ಮೋಸ ಮಾಡೋದು, ಮತ್ತು ಯಾರನ್ನೋ ತುಳಿದು ಬೆಳೆಯೋದು ಅಂಥದ್ದೇನೂ ಇರಲಿಲ್ಲ. ತುಂಬ ಕ್ಲಿಯರ್ ಇದ್ದರು. ಅವರ ಮನೆಯಲ್ಲಿ ಅವರ ಮಕ್ಕಳು, ಅವರ ಮನೆಯವರು ಎಲ್ಲರೂ ಕೂಡ ಒಂದು ಅದ್ಭುತವಾದ ಕ್ಯಾರೆಕ್ಟರ್, ಒಂದು ಕಲ್ಚರ್ ನಿರ್ಮಾಣ ಆಗಿತ್ತು. ನನ್ನ ಮಗನನ್ನು ಮನೆಗೆ ಬಂದು ಕರ್ಕೊಂಡು ಹೋಗೋರು, ಒಂದೊಂದು ವಾರ ಇಟ್ಕೊಳ್ಳೋರು. ನನ್ನ ಮಗನಿಗೆ ಇವತ್ತಿಗೂ ನೆನಪಿದೆ, ಡಿಸೋಜ ಅಂಕಲ್ ಬರ್ತಾರ ಅಂತ ಯಾವಾಗಲೂ ಕೇಳೋನು. ನನಗೆ ಶಕ್ತಿ ತುಂಬಿದಂತಹ, ಕಾನ್ಫಿಡೆನ್ಸ್ ತುಂಬಿದಂತಹ, ಬೇಜಾರು ಮಾಡಿಕೊಳ್ಳದೆ ಒಂದು ವ್ಯಾಪಾರವನ್ನು ನಡೆಸಬಹುದು ಅಂತ ಹೇಳ್ಕೊಟ್ಟಂತಹ ಒಬ್ಬ ಅದ್ಭುತವಾದ ಸ್ನೇಹಿತ ಗುರು ಡಿಸೋಜ. ಇವತ್ತಿಗೂ ಮಂಗಳೂರಿಗೆ ನಾನು ಹೋಗ್ತೀನಿ, ಹೋಗೋಕ್ಕೆ ಮುಂಚೆ ಒಂದು ಫೋನ್ ಮಾಡ್ತೀನಿ, ಸರ್ ಬರ್ತಾ ಇದ್ದೀನಿ ಅಂತ. ಅವರು ನನಗೋಸ್ಕರ ಒಂದು ಎಲ್ಲೋ ಒಂದು ಕಡೆ ಕಾಯ್ತಾರೆ. ಕಾದು ಒಂದು ಗಂಟೆ ಮಾತಾಡಿ ನನ್ನ ಜೊತೆ ಊಟ ಒಟ್ಟಿಗೆ ಮಾಡಿ ವಾಪಸ್ ಬರ್ತೀವಿ. ಮೂವತ್ತು ವರ್ಷಗಳ ನಂತರವೂ ಸ್ನೇಹ ಕುಂಠಿತವಾಗಿಲ್ಲ. ನನ್ನ ಫೀಸ್ ಕೊಟ್ಟರು, ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಕೊಟ್ಟರು. ನನಗೆ ಅವತ್ತು ಅದೊಂದು ದೊಡ್ಡ ಹಣ, ಆದರೆ ಹಣಕ್ಕಿಂತ ಜಾಸ್ತಿ ನನಗೆ ಒಬ್ಬರು ಸ್ನೇಹಿತ ಸಿಕ್ಕಿದ್ರು ಅಂತ. ಅವ್ರಿಗೆ ಎಂಥದ್ದು ಅಂತಂದರೆ ಅವ್ರಿಗೆ ನನ್ನ ಬಂಧು ಒಬ್ಬರು ಸಿಕ್ಕಿದ್ರು ಅಂತ. ಹೀಗೆ ಮೆಸೇಜ್ ಏನಿರುತ್ತೆ ಇದರಲ್ಲಿ, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಸಂಬಂಧಗಳು ಶುರು ಆಗೋದು ಪ್ರೊಫೆಷ್ನಲಿ ಆಗ್ಬೋದು, ಪರ್ಸನಲಿ ಆಗ್ಬೋದು. ಅದು ಸಂಬಂಧ ಶುರು ಆಗಿಬಿಡತ್ತೆ. ಆದರೆ ನರೀಶ್ ಮಾಡದೇ ಇದ್ದರೆ ಆ ಸಂಬಂಧಗಳು ಬೇಗ ಕುಸಿದೋಗುತ್ತೆ, ಕೆಟ್ಟೋಗುತ್ತೆ, ಹಳಸೋಗುತ್ತೆ, ಜಗಳ ಆಡ್ತೀವಿ.
ನಮ್ಮ ಮಧ್ಯದಲ್ಲಿ ಒಂದು ದಿನ ಕೂಡ ಜಗಳ ಬರಲಿಲ್ಲ, ಒಂದು ದಿನನೂ ಅಪಸ್ವರ ಬರಲಿಲ್ಲ, ಒಂದು ದಿನನೂ ನೀವು ಕ್ರಿಶ್ಚಿಯನ್ ನಾನು ಹಿಂದೂ ಅಂತ ಬರಲೇ ಇಲ್ಲ, ಒಂದು ದಿನನೂ ಜಾತಿ ಬರಲಿಲ್ಲ, ಒಂದು ದಿನನೂ ಆ ಏರುಪೇರುಗಳು ಬರಲಿಲ್ಲ, ಅವ್ರು ದೊಡ್ಡವರು ನಾನು ಚಿಕ್ಕವನು ಅಂತ. ಹಾಗೆ ದೊಡ್ಡವರು ಚಿಕ್ಕವ್ರನ್ನ ನಡೆಸ್ಕೊಂಡಂತಹ ರೀತಿ ನನ್ನ ಲೈಫಿಗೆ ಒಂದು ಪಾಠ ಆಯಿತು. ನಾನು ನೋಡಿದಂತಹ ಯಾರ್ಯಾರು ಅನುಕೂಲಸ್ಥರಿಲ್ಲ ಅವ್ರನ್ನೆಲ್ಲರನ್ನೂ ಕರ್ಕೊಂಬಂದಿದ್ದೀನಿ. ಇವತ್ತಿಗೂ ಕೂಡ ಕರ್ಕೊಂಬಂದು ಪ್ರತಿಯೊಬ್ಬರಿಗೂ ಪೋಷಣೆ ಮಾಡಿದ್ದೀನಿ. ಅವರು ಹೇಳಿದ ರೀತಿ, ಅವರು ಮಾಡಿದ ರೀತಿಯನ್ನು, ಆ ಚೈನನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೆ ಶಕ್ತಿ ಬಂದಿದೆ ಅಂತ ಅನಿಸುತ್ತೆ ಒಂದು ಕ್ಯಾರೆಕ್ಟರ್ ಅಡಾಪ್ಟ್ ಮಾಡಿದ್ರಿಂದ. ಏನಂತಂದರೆ ಚೆನ್ನಾಗಿ ನಡೆಸ್ಕೊಳ್ಳೋದು, ಸಂಬಂಧಗಳನ್ನು ನರಿಶ್ ಮಾಡೋದು. ಅವರು ನಮ್ಮ ಮನೆಗೆ ಬಂದರೆ ಹತ್ತತ್ರ ಒಂದು ಇಷ್ಟು ದೊಡ್ಡ ಬಾಕ್ಸಲ್ಲಿ ತಿಂಡಿಗಳನ್ನು ತರೋರು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಖುಷಿ, ಡಿಸೋಜಾ ಅಂಕಲ್ ಬಂದರು ಅಂತ. ಮಕ್ಕಳಿಗೆ ಖುಷಿ ಏನಂತಂದರೆ ಅವ್ರು ತುಂಬ ತಿಂಡಿ ತಂದಿದ್ದಾರೆ ಅಂತ. ನಮಗೆ ಖುಷಿ ಏನಂತಂದರೆ ಡಿಸೋಜಾ ಬಂದರು ಅಂತ. ಹಾಗೆ ಸಂಬಂಧಗಳನ್ನು ನರಿಶ್ ಮಾಡುವಂತಹ ಡ್ಯೂಟಿ, ಆ ಜವಾಬ್ದಾರಿ ನಮ್ಮಲ್ಲಿ ಯಾವಾಗಲೂ ಇದೆ. ಆ ಸಂಬಂಧ ಮನೆ ಒಳಗಡೆ ಇರೋ ಸಂಬಂಧನೂ ಹೌದು, ಆಫೀಸ್ ಒಳಗಡೆ ಇರೋ ಸಂಬಂಧನೂ ಹೌದು. ಹಾಗೆ ಸಮಾಜದ ಒಳಗಡೆ ಬೇಕಾದಷ್ಟು ಜನ ನಮಗೆ ಸಿಗ್ತಾರೆ. ಕೆಲವರಿಗೆ ನಮ್ಮ ಅವಶ್ಯಕತೆ ಇರುತ್ತೆ, ಕೆಲವರು ನಮಗೆ ಅವಶ್ಯಕತೆ ಇರ್ತಾರೆ. ಈ ಎರಡನ್ನು ಐಡೆಂಟಿಫೈ ಮಾಡಿ ಸಂಬಂಧಗಳನ್ನು ಬ್ಯಾಲೆನ್ಸ್ ಮಾಡೋದೇ ಬ್ಯೂಟಿಫುಲ್ ಲೈಫ್. ಈ ಮನವರಿಕೆ ಆಗುತ್ತೆ ಅಲ್ವಾ, ಅದೇನೇ four M, management of mad monkey mind. Mad monkey mind ಯಾವಾಗಲೂ ಹೇಳುತ್ತೆ, ಸಂಬಂಧಗಳಿಲ್ಲದೆ ಇದ್ರೂ ಪರವಾಗಿಲ್ಲ, ಸಾಲ ಮಾಡಿದ್ರೂ ಪರವಾಗಿಲ್ಲ, ಹೇಗಿದ್ರೂ ಪರವಾಗಿಲ್ಲ, ಸಾಲ ತೀರಿಸದೇ ಇದ್ರೂ ಪರವಾಗಿಲ್ಲ, ಎಲ್ಲವೂ ಹೇಳುತ್ತೆ. ಕೆಟ್ಟ ಕೆಟ್ಟದಾಗಿ ನಮಗೆ ನಮ್ಮ ಮೈಂಡೇ ಹೇಳ್ಕೊಳ್ಳುತ್ತೆ. ಒಂದು ವ್ಯವಸ್ಥಿತವಾದ ಉನ್ನತವಾದ ಮೈಂಡ್ ಏನು ನಮ್ಮ ಒಳಗಡೆ ಇರೋದು ಏನು ಹೇಳುತ್ತೆ ಅಂದರೆ, ಇದನ್ನೆಲ್ಲ ಸಂಬಂಧಗಳನ್ನು ಚೆನ್ನಾಗಿಟ್ಕೋ, ತುಂಬ ಲಾಂಗ್ ರನ್ನಿಗೆ ಬೇಕಾಗತ್ತೆ ಅಂತ. ಈ ಮನಸ್ಥಿತಿಯೇ ಫೋರ್ ಎಮ್. ಅದನ್ನೇ ನಾವು ಮಾಡಲಿಕ್ಕೆ ಹೊರಟಿದ್ದೀವಿ. ಇಷ್ಟು ದಿನ ನಾವು ಮನಸ್ಸಿನ ಬಗ್ಗೆ ಮಾತಾಡ್ತಾ ಇದ್ವಿ, ಇಲ್ಲಿಂದ ಮುಂದೆ ದೇಹದ ಬಗ್ಗೆನೂ ಮಾತಾಡ್ತೀವಿ. Back to health in forty eight days ಅಂತ. ದಯವಿಟ್ಟು ಇದನ್ನು ನೋಡಿ, ನಿಮಗೆ ಸ್ಫೂರ್ತಿ ಆಗತ್ತೆ. ನಿಮಗೆ ಗೊತ್ತಿಲ್ಲದೆ ಇರುವಂಥ ಕೆಲವು ವಿಷಯಗಳು ಸಿಗ್ಬೋದು, ಅದನ್ನು ತಗೊಂಡು ಅಡಾಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಆರೋಗ್ಯವಾಗಿದ್ದರೆ ಇಡೀ ಸಮಾಜ ಆರೋಗ್ಯವಾಗಿರುತ್ತೆ, ದೇಶ ಆರೋಗ್ಯವಾಗಿರುತ್ತೆ, ಪ್ರಪಂಚ ಆರೋಗ್ಯವಾಗಿರುತ್ತೆ. ಅದೇ ನಮ್ಮ ಉದ್ದೇಶ. Thank you.